ಗುರುರ್ಬ್ರಹ್ಮ
ಕೊಡ್ರಿ.
ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಸೋಪೇದು ಗಂಧಾಢ್ಯೋ ಧೂಪೋ.
ಸೊಕ್ಕ ಸ್ವಲ್ಪ ಮೇಲೆ ನೋಡ್ರಿ.
ಇದು 2020ರಿಂದ ಯೋಜನೆ ಅದನ್ನು ತರಬೇಕು ಅಂತೇಳಿ ನಾವು ಕಾಮ ಶುರು ಮಾಡಿದ್ದೀವಿ. ಇಷ್ಟರೊಳಗೆ ಆಗ್ತಿತ್ತು ಅದು. 2021-2ರಲ್ಲಿ ಇಲ್ಲಿ ಒಬ್ಬರು ನಮ್ಮ ಇಬ್ಬರು ಪುಣ್ಯಾತ್ಮಗಳು ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ದವರು, ಎಜುಕೇಷನ್ ಡಿಪಾರ್ಟ್ಮೆಂಟ್ದವರು, ನಾವೇನು ಸ್ಥಳ ನಿಗದಿ ಮಾಡಿಕೊಂಡು ಕೇಂದ್ರ ಸರ್ಕಾರಕ್ಕೆ ಸ್ಟೇಟ್ ಕಮಿಟಿಯಲ್ಲಿ ಅದನ್ನು ಸಿಲೆಕ್ಟ್ ಆಗಿ ಇಡೀ ರಾಜ್ಯದಲ್ಲಿ ಕೇಂದ್ರೀಯ ವಿದ್ಯಾಲಯಗಳು ಅಥಣಿದೊಂದೇ ಸ್ಟೇಟ್ ಕಮಿಟಿಯಲ್ಲಿ, ಕಮಿಟಿ ಯಾರ್ದು ಇರ್ತದಪ್ಪ ಅಂತಂದ್ರೆ ಅವ್ರು ಸೆಂಟ್ರಲ್ ಗೌರ್ಮೆಂಟ್ದವ್ರದ್ದೇ ಇರ್ತದೆ, ಅದು ರಾಜ್ಯ ಸರ್ಕಾರಕ್ಕೆ ಸಂಬಂಧ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ದವರ ಒಂದು ಆಡಳಿತಾತ್ಮಕ ಕಮಿಟಿ ಇದೆ. ಆ ಕಮಿಟಿ ಒಳಗೆ ಇದು ನಮ್ಮದೊಂದೇ ಪಾಸಾಗಿ ಹೋಗಿತ್ತು. ಅವರು ಫೈನಲ್ಲಿ ನಮಗೆ ಲ್ಯಾಂಡ್ ಅವೈಲೇಬಲ್ ಬಗ್ಗೆ ಕೊಡಬೇಕು ಅಂತ ಕೇಳಿದರು. ಮುಂಚಿತವಾಗಿ ಲ್ಯಾಂಡ್ ಕೊಡಬೇಕು ಅಂತೇಳಿ ನಾವು ಕೊಕ್ಕಟ್ನೂರದಲ್ಲಿ ಒಂದು 10 ಎಕರೆ ಲ್ಯಾಂಡು ಅಗ್ರಿಕಲ್ಚರ್ ಕಾಲೇಜು ಮತ್ತು ವೆಟರ್ನರಿ ಮೆಡಿಕಲ್ ಕಾಲೇಜ್ ಮುಂಭಾಗದಲ್ಲೇ 10 ಎಕರೆ ಜಮೀನು ಅದಕ್ಕೆ ನಾವು ರಿಸರ್ವ್ ಮಾಡಿದ್ವಿ. ಇಲ್ಲಿಂದ ರಿಪೋರ್ಟ್ ಕಳಿಸೋ ಮುಂದೆ ಈ ಜಮೀನು ಯೋಗ್ಯ ಇಲ್ಲ ಅಂಥೇಳಿ ಇಲ್ಲಿಂದ ರಿಪೋರ್ಟ್ ಹೋಯ್ತು. ಅದು ರಿಪೋರ್ಟ್ ಹೋದ್ರೆ ನನ್ನ ಗಮನಕ್ಕೆ ಬರಲಿಲ್ಲ. ನಾನು ಕೆಲಸದ ಒತ್ತಡದಲ್ಲಿದ್ದೆ. ಅವಾಗ ಉಪಮುಖ್ಯಮಂತ್ರಿ ಇದ್ದು ಸಾರಿಗೆ ಇಲಾಖೆ ಇರೋದ್ರಿಂದ ಭಾಳಷ್ಟು ಓಡಾಟ ಇರೋದ್ರಿಂದ ನನ್ನ ಗಮನಕ್ಕೆ ಬರಲಿಲ್ಲ. ಆ ರಿಪೋರ್ಟು ಕೇಂದ್ರಕ್ಕೆ ಹೋದ್ಮೇಲೆ ಅಲ್ಲಿ ಸಬ್ಜೆಕ್ಟ್ ಏನು ಕ್ಯಾಬಿನೆಟ್ಗೆ ಹೊಟ್ಟಿತ್ತಲ್ಲ, ಅವಾಗ ಇದನ್ನು ಫೈಲ್ ತೆಗೆದಿಟ್ಬಿಟ್ರು, ಜಮೀನು ಇದಕ್ಕೆ ಲಭ್ಯತೆ ಇಲ್ಲ ಮತ್ತು ಯೋಗ್ಯ ಇಲ್ಲ ಅಂತಕ್ಕಂಥ. ಆಮೇಲೆ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ಡಿಸಿಷನ್ ಆಗಿ ಅದು ಕ್ಯಾಬಿನೆಟ್ ನೋಟ್ ಹೊರಗೆ ಬಂತಲ್ಲ, ಇವತ್ತಿನ ಸಚಿವ ಸಂಪುಟದಲ್ಲಿ ಆಗಿರ್ತಕ್ಕಂಥ ತೀರ್ಮಾನಗಳು ಅಂತ. ಅವಾಗ ಸುಮಾರು 85 ಕೇಂದ್ರೀಯ ವಿದ್ಯಾಲಯಗಳನ್ನು ಸಚಿವ ಸಂಪುಟದಲ್ಲಿ ಆದಾಗ ನಮ್ಮ ಕರ್ನಾಟಕದ ಅಥಣಿ ಇರಲಿಲ್ಲ. ಪುನಃ ನನಗೆ ಸ್ವಲ್ಪ ಅದು ಯಾಕೆ ಹಿಂಗಾಯಿತು ಅಂತೇಳಿ ಬೇಸರಾಗಿ ನಾನು ಪುನಃ ಡೆಲ್ಲಿಗೆ ಹೋಗಿ ಕೇಂದ್ರ ಸರ್ಕಾರದ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕೇಳಿದಾಗ, ಇದು ಈ ಶಾಲೆ ಕಟ್ಟಲಿಕ್ಕೆ ಜಮೀನು ಯೋಗ್ಯ ಇಲ್ಲ ಅಂಥೇಳಿ ರಿಪೋರ್ಟ್ ನಿಮ್ಮವರನ್ನೇ ಕಳಿಸಿದ್ರಿಂದ ಅದನ್ನು ನಾವು ತೆಗೆದಿಟ್ಟಿದ್ದೀವಿ ಅಂತೇಳಿ. ಅದು ಬಂದು ಗೊತ್ತಾದ ಮೇಲೆ ಅಧಿಕಾರಿಗಳನ್ನು ಕರೆದು ಮುಗಿದು ವಿಷಯ ಉಳಿದು ಹೋಗಿಬಿಡ್ತಾರೆ.
ಅವ್ರಿಗೆ ಮತ್ತೆ ಅವರಿಗೆ ಸಲಹೆ ತಗೊಂಡು ಇದಕ್ಕೆ ಪರ್ಯಾಯವಾಗಿ ಏನು ತುರ್ತು ಮಾಡಬೇಕು ಅಂತ ಹೇಳಿದಾಗ ತಿರುಗಿ ಅದನ್ನೇ ಲ್ಯಾಂಡನ್ನು ನೀವು ತೋರಿಸ್ಬೇಕಾತಂದರೆ ಅದನ್ನು ಮತ್ತೆ ಎಕ್ಸ್ಪರ್ಟ್ ಕಮಿಟಿ ಮಾಡಬೇಕು, ಅವ್ರು ಬಂದು ಅದನ್ನು ಇನ್ಸ್ಪೆಕ್ಷನ್ ಮಾಡಬೇಕು, ಎಕ್ಸ್ಪರ್ಟ್ ಕಮಿಟಿ ಅವ್ರು ನಮಗೆ ರಿಪೋರ್ಟ್ ಕೊಡಬೇಕು, ಯೋಗ್ಯ ಇದೆ, ಅವ್ರು ಕೊಟ್ಟಿರ್ತಕ್ಕಂಥದ್ದು ಸರಿಯಿಲ್ಲ ಅಂತ ಅದಕ್ಕೆ ಸಮಯ ವ್ಯರ್ಥ ಆಗೋದಕ್ಕಿಂತಲೂ ತುರ್ತಾಗಿ ಯಾವುದಾದ್ರೂ ನಿಮಗೆ ಪರ್ಯಾಯ ಜಮೀನು ಸಿಕ್ಕರೆ ಅದನ್ನು ಕೊಟ್ಬಿಡಿ, ನಾವು ಮುಂದಿನ ವಿಷಯದಲ್ಲಿ ಇಟ್ಕೋತೀವಿ ಅಂತ ಹೇಳಿದಾಗ ತಗಡಿ ಹತ್ತಿರ ನಮಗೆ 20 ಎಕರೆ ಲ್ಯಾಂಡ್ ಇತ್ತು. ಆ 20 ಎಕರೆದಲ್ಲಿ 10 ಎಕರೆ ಲ್ಯಾಂಡ್ ಅದನ್ನು ನಾವು ತೊಗೊಂಡು, ಅಂದರೆ ಸಿನಾಳ ಮತ್ತು ಅಥಣಿ ಮಧ್ಯದಲ್ಲಿ, ಅಥಣಿಯಿಂದ 5 ಕಿಲೋಮೀಟ್ರ್ ಆಗುತ್ತೆ ಅದು. ಮತ್ತು ಅಥಣಿ ಪಟ್ಟಣಕ್ಕೂ ಅದು ಸಮೀಪ ಆಗುವುದರಿಂದ ಆ ಜಮೀನದ ಉತ್ತಾರಗಳನ್ನು ಮತ್ತು ಕೇಂದ್ರೀಯ ವಿದ್ಯಾಲಯದ ಹೆಸರಿನ ಮೇಲೆ ಉತ್ತಾರದಲ್ಲಿ ದಾಖಲು ಮಾಡಿಕೊಂಡು ಅದು ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಅದನ್ನು ತೊಗೊಂಡೋಗಿ ಅದಕ್ಕೆ ಹಚ್ಚಿದ ಮೇಲೆ ಮೊನ್ನೆ ಅದರ ನಂತರ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನ್ ಅವರಿಗೆ ನಾನು ಖುದ್ದಾಗಿ ಭೇಟಿಯಾಗಿ 2020ರಿಂದ ಇದು ನಡೀತಾ ಬಂದಿರೋದ್ರಿಂದ ಭಾಳ ವಿಳಂಬ ಆಗ್ತಾಯಿದೆ, ಅದಕ್ಕೆ ಮೊದಲು ನೀವು ಒಂದು ಭರವಸೆ ಕೊಟ್ಟಿದ್ರಿ ಮಾಡಿಕೊಡ್ತೀನಿ ಅಂತಕ್ಕಂಥದ್ದು. ಆವಾಗ ನೀವು ಕರ್ನಾಟಕದ ಉಸ್ತುವಾರಿ ಇದ್ದಂಥ ಸಂದರ್ಭದಲ್ಲಿ ಅವಾಗ ನೀವು ಭರವಸೆ ಕೊಟ್ಟದ್ದು ನೀವು ಈಡೇರಿಸಬೇಕು ಅಂತ ಕೇಳ್ಕೊಂಡಾಗ, ಇಲ್ಲ ನಿಮ್ಮ ಕರ್ನಾಟಕದ ಅಧಿಕಾರಿಗಳು ಅದನ್ನು ತಪ್ಪು ಮಾಡಿರೋದ್ರಿಂದ ಅದು ಉಳಿದು ಹೋಗಿದೆ, ಈಗ ನಾನು ಖಂಡಿತವಾಗಿ ಕೊಡ್ತೇನೆ ಅಂತ ಹೇಳಿದರು. ಆ ಪ್ರಕಾರ ಅದನ್ನು ತೊಗೊಂಡು ಹೋಗಿ ನಾವು ಫೈಲ್ ಕೊಟ್ಟ ಮೇಲೆ ಅದನ್ನು ಮೊನ್ನೆ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿಕೊಂಡು ಇಡೀ ದೇಶದಲ್ಲಿ ಮತ್ತು 57 ಕೇಂದ್ರೀಯ ವಿದ್ಯಾಲಯಗಳನ್ನು ಕೊಟ್ಟಿದ್ದಾರೆ. ಅವು ಬಹುಶಃ ಎಲ್ಲ ಜಿಲ್ಲಾ ಕೇಂದ್ರದಲ್ಲೇ ಹೆಚ್ಚಿನದಲ್ಲಿ ಕೊಡ್ತಕ್ಕಂಥದ್ದು, ಅವು ತಾಲೂಕು ಮಟ್ಟಕ್ಕೆ ಹೋಗೋದು ಭಾಳಷ್ಟು ವಿರಳ. ಆದರೆ ಅದನ್ನು ಧರ್ಮೇಂದ್ರ ಪ್ರಧಾನ್ ಅವರು ಅದನ್ನು ಒಪ್ಪಿಗೆಯನ್ನು ಕೊಟ್ಟು ಇವತ್ತು ಅದು ಮಂಜೂರಾತಿ ಮಾಡಿರ್ತಕ್ಕಂಥದ್ದು. ಈ ಬರ್ತಕ್ಕಂಥ ಹಂಗಾಮಿಗೆ 26, 27ನೇ ಹಂಗಾಮಿಗೆ ಏನು ಶಾಲೆಗಳ ಪ್ರಾರಂಭ ಆಗ್ತವೆ, ಏಪ್ರಿಲ್ ತಿಂಗಳಲ್ಲಿ ಅಡ್ಮಿಷನ್ ಶುರು ಆಗುತ್ತೆ. ಪರ್ಯಾಯವಾಗಿ ಅದಕ್ಕೆ ನಾವು ಇಲ್ಲಿ ಶಾಲಾ ಸಂಕೀರ್ಣ ಅಂತ ಹೇಳಿ ಒಂದು ಬಿಲ್ಡಿಂಗ್ ಇತ್ತು, ಅದನ್ನು ನಾವು ಬೇರೆ ಕಡೆ ಅಲ್ಲಿ ವಿದ್ಯಾರ್ಥಿಗಳನ್ನು ಸ್ಥಳಾಂತರ ಮಾಡಿಕೊಂಡು ಅದನ್ನು ಪೂರ್ಣ ಖಾಲಿ ಮಾಡಿಸಿ ಸೆಂಟ್ರಲ್ ಗೌರ್ಮೆಂಟದ ಏನು ಶಿಕ್ಷಣ ಇಲಾಖೆ ಗೈಡ್ಲೈನ್ಸ್ ಪ್ರಕಾರ ಅದನ್ನೆಲ್ಲವೂ ಕೂಡ ನಾವು ರೆಡಿ ಮಾಡಿದ್ದೀವಿ. ಫ್ಲೋರಿಂಗ್ ಇರ್ಬೋದು, ಸ್ಟಾಫ್ ರೂಮ್ ಇರ್ಬೋದು, ಕಿಟಕಿಗಳು ಹೇಗಿರಬೇಕು, ಅಲ್ಲಿ ಗ್ಯಾಲರಿಗಳು ಹೆಂಗಿರಬೇಕು, ಸೇಫ್ಟಿ ಮೆಜರ್ ಏನೇನು ತೊಗೋಬೇಕು ಅಂತಕ್ಕಂಥದ್ದು ತುರ್ತು ಶಾಲೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅವ್ರೇನು ಗೈಡ್ಲೈನ್ಸ್ ಕೊಟ್ಟರು ಆ ಗೈಡ್ಲೈನ್ಸ್ ಪ್ರಕಾರ ಈಗಾಗಲೇ ಅದನ್ನು ನಾವು ರೆಡಿ ಮಾಡಿದ್ವಿ. ಬರೋ ಹಂಗಾಮಿನಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಆಗಿ ಶುರು ಆಗುತ್ತೆ. ಮುಂದಿನ 3 ವರ್ಷದಲ್ಲಿ ಆ ಜಾಗದಲ್ಲಿ ಉತ್ತಮ ಒಂದು ಕಟ್ಟಡ ಆಗಿ ಸುಮಾರು 35ರಿಂದ 40 ಕೋಟಿ ರೂಪಾಯಿದು ಕಟ್ಟಡ ಬಂದು ಕೇಂದ್ರೀಯ ವಿದ್ಯಾಲಯ ನಮಗೆ ಸಿಕ್ಕಿರ್ತಕ್ಕಂಥದ್ದು ಈ ಭಾಗದ ರೈತರ ಮಕ್ಕಳಿಗೆ ಅದೊಂದು ಕೊಡುಗೆ ಅಂತೇಳಿ ನಾವು ಹೇಳ್ಬೋದು.